Devanahalli taluk Vishwanathapura ಶಾಲೆ ಮುಂಭಾಗದ ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆದ ಶಾಲಾ ಮಕ್ಕಳು ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ರಸ್ತೆ ತಡೆ ಮಾಡಿದ್ರಿಂದ 2 ಕಿಲೋಮೀಟರ್ಗೂ ಅಧಿಕ ವಾಹನಗಳು ರಸ್ತೆಯಲ್ಲಿ ನಿಂತ ದೃಶ್ಯ ಕಂಡುಬಂತು. ಸ್ಥಳೀಯ ವಿಶ್ವನಾಥಪುರ ಪೊಲೀಸರು ಶಾಲಾ ಮಕ್ಕಳಿಗೆ ಆಗುತ್ತಿರುವ ತೊಂದರೆಯನ್ನ ಆಲಿಸಿ ಮೇಲಾಧಿಕಾರಿಗಳ ಗಮನಕ್ಕೆ ತರಲಾಗುತ್ತದೆ. ರಸ್ತೆ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು ಎಂದು ಮನವೊಲಿಸಲು ಮುಂದಾದಾಗ ಬೇಕೇ ಬೇಕು, ನ್ಯಾಯ ಬೇಕು, ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು, ರಾಷ್ಟ್ರೀಯ ಹೆದ್ದಾರಿಯವರು ಬರಲೇಬೇಕು ಬರಲೇಬೇಕು ಎಂದು ಪಟ್ಟು ಹಿಡಿದು ಆಕ್ರೋಶವನ್ನ ಹೊರಹಾಕಿದ್ರು. ರಾಷ್ಟ್ರೀಯ ಹೆದ್ದಾರಿ ಆಗಿರುವುದರಿಂದ ಲಕ್ಷಾಂತರ ವಾಹನಗಳು ವೇಗವಾಗಿ ಹೋಗುತ್ತಿರುತ್ತವೆ. ಶಾಲೆ ಎದುರು ಯಾವುದೇ ನಾಮಫಲಕ ಅಳವಡಿಸಿಲ್ಲ. ಹಿಂದೆ ಅಂಡರ್ ಪಾಸ್, ಸ್ಕೈ ವಾಕ್ ಮತ್ತು ಸರ್ವಿಸ್ ರಸ್ತೆ ಅಭಿವೃದ್ಧಿಪಡಿಸಲು ಮನವಿ ಮಾಡಲಾಗಿತ್ತು. ಅಪೂರ್ಣ ಕಾಮಗಾರಿಯಿಂದಾಗಿ ಸಾಕಷ್ಟು ಪ್ರಾಣಹಾನಿ ಆಗುತ್ತಿದ್ರೂ ಸಹ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕ್ರಮವಹಿಸಲು ಮುಂದಾಗುತ್ತಿಲ್ಲ. ಶೀಘ್ರವಾಗಿ ಇಲ್ಲೊಂದು ಅಂಡರ್ ಪಾಸ್, ಸ್ಕೈ ವಾಕ್ ಮತ್ತು ಸರ್ವಿಸ್ ರಸ್ತೆ ಆಗಬೇಕು ಎಂದು ವಿದ್ಯಾರ್ಥಿಗಳೊಂದಿಗೆ ಪೋಷಕರು ಮತ್ತು ಸಾರ್ವಜನಿಕರು ಒತ್ತಾಯ ಮಾಡಿದರು. ಇನ್ನು ಪ್ರತಿಭಟನಾ ಸ್ಥಳಕ್ಕೆ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್ ಶಿವಶಂಕರ್ ಭೇಟಿ ನೀಡಿ ಮಾತನಾಡಿ, ಕೆಪಿಎಸ್ ಶಾಲೆ ಇರುವುದರಿಂದ ಹೆದ್ದಾರಿಯಲ್ಲಿ 2 ಯೋಜನೆಯನ್ನು ಮಾಡಲು ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಬೈಕ್ ಮತ್ತು ಪಾದಚಾರಿಗಳು ಹೆದ್ದಾರಿ ದಾಟಲು ಫುಟ್ ಓವರ್ ಬ್ರಿಡ್ಜ್ ಮತ್ತು 4.5 ಕೋಟಿ ರುಗಳ ಅಂಡರ್ ಪಾಸ್ ಪ್ರಸ್ತಾವನೆಯನ್ನು ಸಹ ಸಲ್ಲಿಸಲಾಗಿದೆ. ತೊಂದರೆಯಾಗಿರುವ ಬಗ್ಗೆ ಗಮನಕ್ಕಿದೆ, ಆದಷ್ಟು ಬೇಗ ಸೂಕ್ತ ಕ್ರಮ ವಹಿಸಲಾಗುತ್ತದೆ ಎಂದು ಭರವಸೆ ನೀಡಿದರು. ಸರ್ಕಾರಿ ಶಾಲೆ ಮಕ್ಕಳಿಗೆ ಅಪಘಾತವಾಗಿದೆ, ಯಾರು ನ್ಯಾಯ ಕೊಡುತ್ತಾರೆ? ಸರ್ಕಾರಿ ಮಕ್ಕಳಿಗೆ ಇಲ್ಲಿ ವ್ಯವಸ್ಥೆ ಇಲ್ಲವೆಂದ್ರೆ ಸರ್ಕಾರಿ ಶಾಲೆ ಮಕ್ಕಳು ಹೇಗೆ ಮುಂದೆ ಬರುತ್ತಾರೆ? 4 ವಿದ್ಯಾರ್ಥಿಗಳು ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದಾರೆ, ಇದಕ್ಕೆ ಹೊಣೆ ಯಾರು? ಶಾಲೆ ಇದೆ, ನಿಧಾನವಾಗಿ ವಾಹನ ಚಲಾಯಿಸಿ ಎಂಬ ನಾಮಫಲಕವೂ ಸಹ ಇಲ್ಲ. ಶಾಲೆಗೆ ಬರುವವರು ರಸ್ತೆ ದಾಟುವುದು ಹೇಗೆ? ಪೋಷಕರು ಶಾಲೆಗೆ ಕಳುಹಿಸಲು ಹಿಂಜರಿಯುತ್ತಿದ್ದಾರೆ. ಕ್ರಮವಹಿಸದಿದ್ರೆ ಮತ್ತಷ್ಟು ಪ್ರಾಣಗಳು ಹೋಗುತ್ತವೆ. ರಸ್ತೆಗೆ ಅಗತ್ಯ ಸಂಚಾರಿ ಕ್ರಮವನ್ನು ಅಳವಡಿಸಬೇಕು ಎಂದು ಜಿಲ್ಲಾಧಿಕಾರಿಗೆ ನೇರವಾಗಿ ವಿದ್ಯಾರ್ಥಿನಿಯರು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳಿದ್ರು.
Guarantee sir.
Parents ಎಲ್ಲರೂ ಹಿಂಜರಿತಾ ಇದ್ದಾರೆ ಸ್ಕೂಲ್ಗೆ ಹೋಗಕ್ಕೆ. ನೀವು ಸ್ಕೂಲ್ ಕಳಿಸ್ಬೇಡಿ.
ನಮ್ಮನ್ನ ಸ್ಕೂಲ್ ಕಳಿಸ್ತಾ ಇಲ್ಲ ಸರ್ ನಮ್ಮನ್ನ. ಸರ್, ನಾವು ಓದ್ಬೇಕು ಅಂತಿದೀವಿ, ನಮ್ಮ ಸ್ಕೂಲ್ ಕಳಿಸ್ತಾ ಇಲ್ಲ ಸರ್.
ಬಡ ಮಕ್ಕಳು ಬೆಳೆಯುತ್ತೆ. ನಾಲ್ಕು ಜನಕ್ಕಾಗಿದೆ ಇವಾಗ, ಅವ್ರಿಗೆಲ್ಲ ಹೊಣೆ ಯಾರು?
ಸರ್, ಅವ್ರು ನಾಲ್ಕು ಜನ ಸಾವು ಬದುಕಿನ ಮಧ್ಯೆ ಓಡಾಡ್ತಾವ್ರೆ ಸರ್.
ಯಾರು ಸರ್ ಹೊಣೆ?
ಇಲ್ಲಿ ಒಂದ್ ಬೋರ್ಡ್ ಕೂಡ ಇಲ್ಲ ಸರ್.
ಸರ್.
ಶಾಲೆ ಇದೆ, ನಿಧಾನವಾಗಿ ಬರ್ರಿ ಅಂತ ಒಂದ್ ಬೋರ್ಡ್ ಕೂಡ ಇಲ್ಲ ಸರ್.
ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಯೋಜನಾ ನಿರ್ದೇಶಕ ಜಯಕುಮಾರ್ ಮಾತನಾಡಿ, ಈ ಸಂಬಂಧ ಈಗಾಗಲೇ ಜಿಲ್ಲಾಧಿಕಾರಿಗಳು ಎನ್ಎಚ್ಎಐಯೊಂದಿಗೆ ಮಾತನಾಡಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಯೊಂದಿಗೆ ಸಹ ಮಾತನಾಡಲಾಗಿದೆ. ಈ ಮೊದಲು ಫುಟ್ ಓವರ್ ಬ್ರಿಡ್ಜ್, ಸ್ಟೇರ್ ಕೇಸ್ ಮಾತ್ರ ಅನುಮೋದಿಸಲಾಗಿತ್ತು. ಇದೀಗ ಫುಟ್ ಓವರ್ ಬ್ರಿಡ್ಜ್ ಜೊತೆಗೆ ರ್ಯಾಂಪ್ ಸಹ ಅಳವಡಿಸಲು ಅನುಮೋದನೆಗೆ ಕಳುಹಿಸಲಾಗಿದೆ. ಸೈಕಲ್, ದ್ವಿಚಕ್ರ ವಾಹನ ರಸ್ತೆ ದಾಟಲು ಅನುಕೂಲ ಮಾಡಿಕೊಡಲಾಗುತ್ತಿದೆ. ಅಂಡರ್ ಪಾಸ್ ಇದ್ದೇ ಇರುತ್ತದೆ. ಶಾಲೆಯಲ್ಲಿ 3000 ಮಕ್ಕಳಿದ್ದಾರೆಂಬ ಉದ್ದೇಶದಿಂದ ಮೇಲ್ಸೇತುವೆಗೆ ಹೊಸದಾಗಿ ಪ್ರಪೋಸಲ್ ಕಳುಹಿಸಲಾಗಿದೆ. ಎರಡು ಬದಿಯಲ್ಲಿ ಸರ್ವಿಸ್ ರಸ್ತೆ ಮಾಡಲಾಗುತ್ತದೆ. ಫೆಬ್ರವರಿಯಲ್ಲಿ ಕೆಲಸ ಕೈಗೆತ್ತಿಕೊಳ್ಳಲಾಗುತ್ತದೆ ಎಂದರು.
ಇದ್ದೀವಿ. ಏನು foot over bridge with ramp. ಮೊದಲು ನಿಮಗೆ ಫುಟ್ ಓವರ್ ಬ್ರಿಡ್ಜ್ ಇದು ಓನ್ಲಿ ಸ್ಟೇರ್ ಕೇಸ್. ಇವಾಗ ಏನಿದೆ ವಿತ್ ರ್ಯಾಂಪ್. ಮಕ್ಕಳು ಸೈಕಲ್ ಎಲ್ಲಾದರೂ ಟೂ ವೀಲರು ಈ ಕಡೆಯಿಂದ ಆ ಕಡೆ ಕ್ರಾಸ್ ಮಾಡೋದಕ್ಕೆ it is ಅದು ನಮ್ಮ ಅಂಡರ್ ಪಾಸ್ ಜೊತೆಗೆ ಅದು ಇದ್ದೇ ಇರುತ್ತದೆ. ಯಾಕೆ ಅಂದರೆ ಇದೇ ವಿಶ್ವನಾಥ್ಪುರ ಸ್ಕೂಲ್ಗಂತಾನೆ ನಾವು 2000 ಏನು ರೋಡ್ ಶುರು ಮಾಡ್ಬೇಕಾದ್ರೆ FOBನ ಅಪ್ರೂವ್ ಮಾಡಿದ್ದೀವಿ. ಇಲ್ಲಿ FOB ಮಾಡೋಕ್ಕೆ ಬಿಡಲಿಲ್ಲ, ಅಂಡರ್ ಪಾಸೇ ಬೇಕು ಅಂತ. ಅದನ್ನು ಮೇನ್ ಟೈಮ್ 1 ಕೋಟಿ 25 ಲಕ್ಷದ ವರ್ಕ್ನ ಕ್ಯಾನ್ಸಲ್ ಮಾಡಿದ್ದೀವಿ. Again you are taken the approval once again, because ನೀವು ಸ್ಟ್ರೈಕ್ ಮಾಡ್ತಾ ಇದ್ದೀರಾ ಅಂತಲ್ಲ. ಸ್ಕೂಲ್ ಇದೆ, 3000 ಜನ ಮಕ್ಕಳಿದ್ದಾರೆ. ಆ ಮಕ್ಳಿಗೋಸ್ಕರ ಫಸ್ಟ್ ಇಮಿಡಿಯೇಟ್ ರೆಮಿಡಿ ಅಂದ್ಬಿಟ್ಟು we are providing the foot over bridge.
ಇದೇ ಸಂದರ್ಭದಲ್ಲಿ DYSP Ravi, Vishwanathpura police inspector K Srinivas, ಕೃಷಿಕ ಸಮಾಜದ ನಿರ್ದೇಶಕ ಎಚ್ಎಂ ರವಿಕುಮಾರ್, ವಿಶ್ವನಾಥಪುರ ಗ್ರಾಮ ಪಂಚಾಯಿತಿ ಸದಸ್ಯರಾದ ಕೆ ಶ್ರೀನಿವಾಸ್, ಭವ್ಯ ವಸಂತಕುಮಾರ್, ಮುನೇಗೌಡ, ಎಂಪಿಸಿಎಸ್ ಸದಸ್ಯ ರಾಮಮೂರ್ತಿ, ಹೋಟೆಲ್ ಮಧು, ಸೋಲೂರು ನವೀನ್ ಕುಮಾರ್, ನಾರಾಯಣಸ್ವಾಮಿ, ಶ್ರೇಯಸ್ ಗೌಡ, ಮಂಜುನಾಥ್, ಎಸ್ಡಿಎಂಸಿ ಉಪಾಧ್ಯಕ್ಷ ರಘು, ರಾಮಾಂಜನಪ್ಪ ಮತ್ತಿತರರು ಇದ್ದರು. ಹೈದರ್ ಸಾಬ್, ನ್ಯೂಸ್ ಟಿವಿ, ದೇವನಹಳ್ಳಿ.